ಬೇಕಂತೆ ಸ್ಲೋಡ್ ಅಂತಾನೆ ಮತ್ತೆ ಇನ್ನೇನ್ ಕೆಲಸ ಇದೆಯಪ್ಪ ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ ಬೇರೆ ಏನೇನೋ ಮಾಡ್ತೀರಾ ನಿಮ್ಗೆ ಎಲ್ಲಾದ್ರೂ ಇಂಟ್ರೆಸ್ಟ್ ಇದೆ ರೆವಿನ್ಯೂದು ಇನ್ನೇನ್ ಕೆಲಸ ಇದೆ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಮಾಡ ಇಂಟ್ರೆಸ್ಟ್ ಇಲ್ಲ ಇಲ್ಲ ಕೆಲಸದಲ್ಲಿ ಆಗಿದ್ರೆ ಇದೆ ಅಂತ ಅರ್ಥ ಕೆಲಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅವ್ರು ಇನ್ನೂರ್ ನಾಲ್ಕು ಬಂದಿತ್ತು ನೂರ ಎಪ್ಪತ್ ಮಾಡಿದ್ದೀವಿ ಅಂತ ಹೇಳ್ತಾರೆ ನೀವು ಉಳಿದಿದ್ ಕೊಟ್ರೆ ಮಾಡ್ತಾರೆ ನೀವು ಕೊಡ್ತಾ ಇಲ್ಲ ನೋಡ್ರಿ ಮೂರು ಅದು ಒಂದ್ ನಂಬರ ಅಲ್ಲ ಅದು ಒಂದ್ ನಂಬರ್ ಬ್ಲಾಕ್ ಕೇಳ್ತಾ ಇದ್ದೀನಿ ಮೂರ್ ಬ್ಲಾಕ್ ಮೂರ್ ಬ್ಲಾಕ್ ಮೂರ್ ನಂಬರ್ ಮೂರು ಸರ್ವೆ ನಂಬರ್ ಮೂರು ಬ್ಲಾಕ್ ಅಷ್ಟೇ ಮೂರೇ ಬ್ಲಾಕ್ ಮಿಸ್ಸಿಂಗು ಅದರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ ಅಂತ ಮಿಸ್ಸಿಂಗ್ ಕಳಿಸಿದ್ರೆ ಏನ್ ಪ್ರಯೋಜನ ಎನಿವೆ ಈಗ ನೀವು ಈಗ ಯಾವುದಾದ್ರೂ ಒಂದು ಸರ್ವೆ ಮಾಡ್ಕೊಂಡು ಬಂದಿದ್ದು ನೆಕ್ಸ್ಟ್ ಏನ್ ಪ್ರೋಸೆಸ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ